ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನೊಂದಿಗೆ ಬಂದಿದ್ದೀನಿ. ಫ್ರೆಂಡ್ಸ್, ಸ್ಯಾಂಡಲ್ವುಡ್ನ ಸ್ಟಾರ್ ನಟರು ಇತ್ತೀಚೆಗೆ ಕನ್ನಡದಲ್ಲಿ ಹೆಚ್ಚಿಗೆ ಸಿನಿಮಾ ಮಾಡ್ತಿಲ್ಲ. ಇದರಿಂದ ಚಿತ್ರರಂಗ ನೆಲ ಕಚ್ತಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾನೆ ಇರುತ್ತೆ. ಅಲ್ಲದೆ ಕನ್ನಡದ ಸ್ಟಾರ್ ಹೀರೋಗಳು ಹೊರ ರಾಜ್ಯಗಳ ನಿರ್ದೇಶಕರು, ನಿರ್ಮಾಪಕರ ಹಿಂದೆ ಬಿದ್ದಿದ್ದಾರೆ ಅಂತ ಚಿತ್ರರಂಗದವರೇ ಆಗಾಗ ಬೇಸರ ಹೊರಹಾಕ್ತಿದ್ದಾರೆ. ನಟರ ಈ ನಡೆಯಿಂದ ಚಿತ್ರರಂಗದಲ್ಲಿ ಯಾರಿಗೂ ಸರಿಯಾಗಿ ಕೆಲಸ ಸಿಗ್ತಾ ಇಲ್ಲ, ಹೊಟ್ಟೆಪಾಡು ನಡೆಯೋದು ಕಷ್ಟ ಅನ್ನೋ ರೀತಿ ಪರಿಸ್ಥಿತಿ ತಲುಪಿದೆ ಅಂತ ಸ್ಯಾಂಡಲ್ವುಡ್ನ ಖ್ಯಾತ ನಿರ್ಮಾಪಕರೊಬ್ಬರು ಆಕ್ರೋಶದ ಮಾತುಗಳನ್ನಾಡಿದ್ದಾರೆ. ಇನ್ನು ನಟ ಕಿಚ್ಚ ಸುದೀಪ್ ವಿರುದ್ಧವೂ ಅಸಮಾಧಾನ ಹೊರಹಾಕಿದ್ದಾರೆ. ಸುದೀಪ್ ಏನು ದೊಡ್ಡ ಸ್ಟಾರ ಅಂತಾನೂ ಕೂಡ ಕೇಳಿದ್ದಾರೆ. ಏನ್ ನಿಮ್ಗೆ ಹಣ ಕೊಡೋದಿಲ್ವಾ? ನೀವು ಮಜಾ ಮಾಡ್ಕೊಂಡಿದ್ರೆ ಬಡವ್ರ ಮನೆ ಮಕ್ಕಳು ಎಲ್ಲೋಗ್ಬೇಕು? ಕಾರ್ಮಿಕರು, ನಿರ್ದೇಶಕರು ಎಲ್ಲೋಗ್ಬೇಕು? ಥಿಯೇಟರ್ನವರು ಸಿನಿಮಾಗಳಿಲ್ಲದೆ ಸತ್ತೇ ಹೋಗಿದ್ದಾರೆ. ಬಾಡಿಗೆ ಟ್ಯಾಕ್ಸ್ ಕಟ್ಟೋಕ್ಕಾಗದೆ ಒದ್ದಾಡ್ತಿದ್ದಾರೆ. ಅದೆಲ್ಲ ಈ ಈ ನಟರಿಗೆ ಕಾಣೋದಿಲ್ವಾ? ಈಗಲಾದ್ರೂ ಬುದ್ಧಿ ಕಲೀರಿ ಅಂತ ಹಿರಿಯ ನಿರ್ಮಾಪಕ ಕನಕಪುರ ಶ್ರೀನಿವಾಸ್ ಗರಂ ಆಗಿದ್ದಾರೆ. ನಟರು ನಮ್ಮ ಫೋನ್ಗಳನ್ನ ಕಟ್ ಮಾಡ್ತಾರೆ. ಇಲ್ಲಿ ದುಡ್ಡಿನ ಪ್ರಶ್ನೆ ಅಲ್ಲ. ಇವತ್ತಿಗೂ ನೂರು ಸಿನಿಮಾ ಮಾಡೋ ಶಕ್ತಿ ದೇವ್ರು ಕೊಟ್ಟಿದ್ದಾನೆ. ಕನ್ನಡ ಚಿತ್ರರಂಗ ಅಂದ್ರೆ ಎಲ್ರ ಬದುಕು, ಎಲ್ರೂ ಚೆನ್ನಾಗಿರ್ಬೇಕು. ನಾನು ಅನೇಕ ನಟರಿಗೆ ಈ ಹಿಂದೆ ಅಡ್ವಾನ್ಸ್ ಕೊಟ್ಟಿದ್ದೀನಿ. ಅವರು ಈಗ ನಮ್ಮನ್ನು ಮೂಸು ಕೂಡ ನೋಡ್ತಾ ಇಲ್ಲ, ನಮ್ಮ ಫೋನ್ ತೆಗೀತಿಲ್ಲ. ಸುತ್ತ ಹತ್ತತ್ತು ಜನ ಬಾಡಿ ಗಾರ್ಡ್ಗಳನ್ನ ಇಟ್ಕೊಂಡಿರ್ತಾರೆ. ನಮ್ಮ ನಾವು ಅವ್ರ ಹತ್ರ ಹೋಗೋದಕ್ಕೂ ಕೂಡ ಆಗಲ್ಲ, ಹತ್ರನೂ ಕೂಡ ಸೇರ್ಸಲ್ಲ ಅಂತ ಪಾಪ ಅವರ ಏನು ಒಂದು ಕಷ್ಟ ಇದೆ ಅದನ್ನ ತೋಡ್ಕೊಂಡಿದ್ದಾರೆ ಶ್ರೀನಿವಾಸ್ ಅವರು. ಅವ್ರು ಹೇಳ್ತಾರೆ, ಈ ಹಿಂದೆ ನಾವು ಅಣ್ಣವ್ರ ಹತ್ರ ನೇರವಾಗಿ ಹೋಗಿ ಭೇಟಿಯಾಗಿ ಬರ್ತಿದ್ವಿ, ಆದ್ರೆ ಈಗ ಪರಿಸ್ಥಿತಿ ಆಗಿಲ್ಲ. ಅವ್ರ ಮನೆಗೆ ಗೇಟ್ ಹತ್ರ ಹೋಗಿ ನಿಲ್ಬೇಕು. ಒಂದು ವೇಳೆ ಆ ನಟರು ಇಲ್ಲ ಅಂದ್ರೆ ನಮ್ಮನ್ನ ಅಲ್ಲಿಂದ ಓಡಿಸ್ಬಿಡ್ತಾರೆ. ಒಂದು ಕಾಫಿ ಟೀಗೂ ಮರ್ಯಾದೆ ಇಲ್ಲ. ಅಲ್ಲಿಗೆ ಹೋದ್ರೆ ಬಾಡಿ ಗಾರ್ಡ್ಗಳು ಇರ್ತಾರೆ, ಅವ್ರನ್ನ ನೋಡಿದ್ರೆ ನಮ್ಗೆ ಭಯ ಆಗುತ್ತೆ, ಅಷ್ಟು ದೈತ್ಯವಾಗಿರ್ತಾರೆ ಅವರು. ಅವಾಗ ರಾಜ್ಕುಮಾರ್ ಅವ್ರಿಗೆ ಯಾವ ಬಾಡಿ ಗಾರ್ಡು ಕೂಡ ಇರ್ತಿರ್ಲಿಲ್ಲ. ನಟರು ಹಣ ಮಾಡ್ಕೊಂಡಿದ್ದಾರೆ, ಅದು ಎಷ್ಟು ಮಾಡ್ಕೊಂಡಿದ್ದಾರೆ ಅಂದ್ರೆ ಅದು ನೂರು ವರ್ಷ ಆದ್ರೂ ಅದು ಕರಗೋದಿಲ್ಲ. ಆದ್ರೆ ಕೆಲ್ಸಗಾರರಿಗೆ ಹಾಗಲ್ಲ, ದಿನ ಕೆಲಸ ಮಾಡಬೇಕು, ತಿನ್ಬೇಕು. ಈಗ ಇಂಡಸ್ಟ್ರೀಲಿ ಇದೇ ಸಮಸ್ಯೆ. ಒಬ್ಬ ನಟ ಮೂರ್ನಾಲ್ಕು ವರ್ಷ ಆದ್ರೂ ಸಿನಿಮಾ ಮಾಡಲ್ಲ. ಯಾಕೆ ಮಾಡಲ್ಲ, ಏನ್ ರೋಗನ ಅಂತ ಶ್ರೀನಿವಾಸ್ ಅವರು ಗುಡುಗಿದ್ದಾರೆ. ಹಾಗೆ ಸುದೀಪ್ ಬಗ್ಗೆನೂ ಕೆಲವು ಮಾತುಗಳನ್ನ ಆಡಿದ್ದಾರೆ. ಸುದೀಪ್ ಹಳೆ ಹೀರೋಯಿನ್ ಅಲ್ಲ, ಅವ್ರು ಹೊಸಬ್ರೆ. ಸುದೀಪ್ಗೆ ಸಿನಿಮಾ ಮಾಡಿದ್ದೆ ನಾನು, ಅಂದ್ರೆ ಅವ್ರು ಸಿನಿಮಾ ಮಾಡಿದ್ರು ಸುದೀಪ್ಗೆ. ದಮ್ ಸಿನಿಮಾ ಕಮರ್ಷಿಯಲ್ ಹಿಟ್ಟು, ಕಪ್ಲೀಟ್ ಥಿಯೇಟರ್ನಲ್ಲಿ ನೂರು ನೂರು ದಿನ ಪ್ರದರ್ಶನ ಕಂಡಿತ್ತು, ಅಂದ್ರೆ ಸೆಂಚುರಿ ಬರ್ಸಿದೆ. ಆಗಿನ ಕಾಲಕ್ಕೆ ಎರಡು ಕೋಟಿ ಲಾಭ ತಂದುಕೊಟ್ಟಂತ ಸಿನಿಮಾ ಅದು. ಆಗ ಅವ್ರ ಸಂಭಾವನೆ ಕೇವಲ ಒಂಬತ್ತು ಲಕ್ಷ ರೂಪಾಯಿ. ಇನ್ನೂ ಒಂದು ಲಕ್ಷ ಎಕ್ಸ್ಟ್ರಾ ಕೇಳಿದ್ರು, ಅದನ್ನು ಕೂಡ ಕೊಟ್ಟಿದ್ದೀನಿ. ಈಗ ಕೈಗೆ ಸಿಗೋದಿಲ್ಲ ಅಂದ್ರೆ ಹೇಗೆ?
ಅಂತ ಕಿಚ್ಚ ಸುದೀಪ್ ವಿರುದ್ಧ ಬೇಸರವನ್ನು ಹೊರಹಾಕಿದ್ದಾರೆ. ಏನು ನಿಮ್ಮದು ಯಾಕೆ ಸಿಗಲ್ಲ? ನಾವು ನಿಮ್ಮನ್ನು ಕನ್ನಡದಲ್ಲಿ ಬೆಳೆಸಿಲ್ವಾ? ಮೂವತ್ತು ವರ್ಷದ ಹಿಂದೆ ನೀವು ಎಲ್ಲಿದ್ರಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಅವರೇ ಫೋನ್ ತೆಗಿಯಲ್ಲ ಅಂದರೆ ಹೇಗೆ ಅಂತ ನಟರ ವಿರುದ್ಧ ಶ್ರೀನಿವಾಸ್ ಅವರು ಗರಂ ಆಗಿದ್ದಾರೆ. ಈಗ ಅವ್ರಿಗೆ ಬಂದಿರೋಂಥ ಒಂದು ಕಿಚ್ಚೇನಂದರೆ, ನಾನು ಹೊಸ ಹೀರೋಗಳನ್ನು ರೆಡಿ ಮಾಡ್ತೀನಿ ಅಂತ ಶ್ರೀನಿವಾಸ್ ಅವರು ಸವಾಲು ಹಾಕಿದ್ದಾರೆ. ಈ ಹಿಂದೆಯೂ ಕನಕಪುರ ಶ್ರೀನಿವಾಸ್ ಅವರು ಸ್ಯಾಂಡಲ್ವುಡ್ ಸ್ಟಾರ್ ನಟರ ವಿರುದ್ಧ ಗುಡುಗಿದ್ರು. ಕನ್ನಡ ನಟರ ಬೇರೆ ರಾಜ್ಯಗಳಲ್ಲಿ ಡೇಟ್ ಕೊಡ್ತಿದ್ದಾರೆ ಕನ್ನಡ ನಟರು. ಕನ್ನಡ ಚಿತ್ರರಂಗ ಈಗ ಆಲ್ರೆಡಿ ನೆಲ ಕಚ್ಬಿಟ್ಟಿದೆ. ಕಲಾವಿದರು, ನಿರ್ದೇಶಕರು ಹೊಟ್ಟೆಪಾಡಿಗಾಗಿ ಅಲಿಯುತ್ತಿದ್ದಾರೆ. ಸುದೀಪು ಮತ್ತು ಶ್ರೀಮುರಳಿಗೆ ಆಗ ಹಿಟ್ಟು ಸಿನಿಮಾ ಮಾಡ್ದೋನ್ ನಾನು, ಇವತ್ತು ಅವರೆಲ್ಲ ಕೈಗೆ ಸಿಗೋದಿಲ್ಲ, ಆ ಥರ ಓಡಾಡ್ತಾ ಇದ್ದಾರೆ. ನಮ್ಮ ಫೋನ್ ಕೂಡ ರಿಸೀವ್ ಮಾಡಲ್ಲ. ಅದಕ್ಕೆ ಹೊಸ ಹುಡುಗರನ್ನ ಚಿತ್ರರಂಗದಲ್ಲಿ ನಾನು ಬೆಳೆಸೇ ಬೆಳೆಸ್ತೀನಿ, ಹತ್ತು ನಟರನ್ನ ಹುಟ್ಟಾಕಿ ಈ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಕನಕಪುರ ಶ್ರೀನಿವಾಸು ಸವಾಲು ಹಾಕಿದ್ದಾರೆ ಇವತ್ತು. ಫ್ರೆಂಡ್ಸ್, ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಟಾಪಿಕ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.